ಬೇಕೇ ಬೇಕು. ಮೆಣಸಿನಕಾಯಿ ಚೀಲಗಳ ಶುಲ್ಕ ಹೆಚ್ಚಳ ಒಪ್ಪೋದಿಲ್ಲ, ಒಪ್ಪೋದಿಲ್ಲ.
ರೈತರ ಮೆಣಸಿನಕಾಯಿ ಬೆಳೆಗೆ 25,500 ರೂಪಾಯಿಗಳು ಹಾಗೂ ಬ್ಯಾಡಗಿ ಮೆಣಸಿನಕಾಯಿಗೆ ಕನಿಷ್ಠ 55,000 ರೂಪಾಯಿಗಳನ್ನು ನಿಗದಿಪಡಿಸಬೇಕು ಹಾಗೂ ಕೋಲ್ಡ್ ಸ್ಟೋರೇಜ್ನಲ್ಲಿ ರೈತರು ಇಟ್ಟಿರುವ ಮೆಣಸಿನಕಾಯಿ ಚೀಲಗಳ ಶುಲ್ಕ ಹೆಚ್ಚಳವನ್ನು ಹಿಂತೆಗೆದುಕೊಳ್ಳಬೇಕು ಎಂದು ಒತ್ತಾಯಿಸಿ ಎಐಕೆಕೆಎಂಎಸ್ ವತಿಯಿಂದ ರೈತರು ಬೃಹತ್ ಪ್ರತಿಭಟನೆ ನಡೆಸಿದರು. ಈ ವೇಳೆ ಸಂಘದ ಪದಾಧಿಕಾರಿಗಳು ಮಾತನಾಡಿದ್ದು ಹೀಗೆ.
ಅಖಿಲ ಭಾರತ ರೈತ ಕೃಷಿ ಕಾರ್ಮಿಕ ಸಂಘಟನೆ AIKKMS ಜಿಲ್ಲಾ ಸಮಿತಿ ವತಿಯಿಂದ ಇಂದು ಮೆಣಸಿನಕಾಯಿ ಬೆಳೆಗೆ ಬೆಂಬಲ ಬೆಲೆ ಬೇಕಂತೇಳಿ ಬೃಹತ್ ಪ್ರತಿಭಟನೆಯಲ್ಲಿ ಜಿಲ್ಲಾಧಿಕಾರಿ ಕಚೇರಿ ಮುಂದೆ ಪ್ರತಿಭಟನೆ ಮಾಡ್ತಾ ಇದೀವಿ. ಮುಖ್ಯವಾಗಿ ಏನು ಈ ವರ್ಷ ಮೆಣಸಿನ್ಕಾಯಿ ಬೆಳೆ ಈಗಾಗಲೇ ಬರ್ತಾ ಇದೆ. ಇಂಥ ಸಂದರ್ಭದಲ್ಲಿ ಇವತ್ತು ಮೆಣಸಿನ್ಕಾಯಿ ಬೆಲೆ ಸಂಪೂರ್ಣವಾಗಿ ಇವತ್ತು ಕುಸಿತ ಆಗಿದೆ. ಏನು ಒಂದು ಕ್ವಿಂಟಲ್ ಮೆಣಸಿನ್ಕಾಯಿ 5531ಗೆ ಇವತ್ತು 10,000 12,000 ರೂಪಾಯಿ ಕೇಳ್ತಾ ಇದ್ದಾರೆ. ಇದು ಏನಾದರೂ ರೇಟು ಕೊಟ್ಟರೆ ಭಾಳ ರೈತರು ಅನ್ಯಾಯ ಆಗುತ್ತೆ. ಯಾಕೆಂದರೆ ಇವತ್ತು ಬೀಜ, ಗೊಬ್ಬರ, ಔಷಧಿ ಎಲ್ಲ ಹೊಡೆದಿದ್ದಾರೆ. ಒಂದು ಎಕರೆಗೆ ಕನಿಷ್ಠ ಅಂದ್ರೂ 1.5 ಲಕ್ಷ ರೂಪಾಯಿಂದ 2 ಲಕ್ಷ ರೂಪಾಯಿ ಇವತ್ತು ರೈತರು ಅದಕ್ಕೆ ಖರ್ಚು ಮಾಡಿದ್ದಾರೆ. ಇವತ್ತು ನಾವು ಕೇಳ್ತಕ್ಕಂಥ ಡಿಮ್ಯಾಂಡ್ ಅಂದರೆ 5531ಗೆ ಒಂದು ಮಿನಿಮಮ್ 25,000 ರೂಪಾಯಿ ಒಂದು ಕ್ವಿಂಟಲ್ಗೆ ಕೊಡ್ಬೇಕು, ರೇಟ್ ಕೊಡಬೇಕಂತ ಕೇಳ್ತಾ ಇದೀವಿ. ಅದೇ ರೀತಿ 2043 ಸಿಜೆಂಟಾ ಬ್ಯಾಡಗಿಗೆ ಒಂದು ಕ್ವಿಂಟಲ್ಗೆ 55,000 ರೂಪಾಯಿ ಕೊಟ್ಟರೆ ರೈತರು ಉಳಿತಾರೆ. ಇಲ್ಲಾಂದರೆ ಈ ರೇಟಿಗೆ ರೈತರು ಭಾಳಷ್ಟು ಜನ ವಿಷ ಕುಡಿದು ಸಾಯುವಂಥ ಪರಿಸ್ಥಿತಿ ಬರುತ್ತೆ. ಈ ಸರ್ಕಾರ ಇಮ್ಮಿಡಿಯೇಟ್ಲಿ ಸರ್ಕಾರಕ್ಕೆ ನ್ಯಾಯ ಕೊಡಬೇಕು, ಬೆಂಬಲ ಬೆಲೆ ಕೊಡಬೇಕಂತೇಳಿ ನಾವು ಡಿಮ್ಯಾಂಡ್ ಮಾಡ್ತಾ ಇದೀವಿ. ಅದೇ ರೀತಿ ಇವತ್ತು ಗಾಯದ ಮೇಲೆ ಬರೆ ಎಳೆದಂತೆ ಮೆಣಸಿನ್ಕಾಯಿ ಏನು ಎಸಿಲಿ ಇಡೋಕೆ ಹೋದರೆ ಒಂದು ಚೀಲಕ್ಕೆ 130 ರೂಪಾಯಿ ಇರೋದನ್ನ ರೇಟು ಸಡನ್ನಾಗಿ ಇವತ್ತು 200 ರೂಪಾಯಿಗೆ ಏರಿಸಿದ್ದಾರೆ. ಇದನ್ನು ರೈತರಿಗೆ ಭಾಳ ಅನ್ಯಾಯ ಆಗುತ್ತೆ. ಈ ರೀತಿ ರೈತರ ಮೇಲೆ ಎಲ್ಲ ಎಸಿಗಳು, ದಲ್ಲಾಳಿಗಳು, ಮದ್ದಿನ ಕಂಪನಿ ಎಲ್ಲರೂ ಸೇರಿ ರೈತರನ್ನ ಮೋಸ ಮಾಡೋಕ್ಕೆ ಹೋಗ್ತಾ ಇದ್ದಾರೆ. ಇದನ್ನು ಖಂಡಿಸ್ತಾ ಇದ್ದೀವಿ ನಮ್ಮ ಸಂಘಟನೆಯಿಂದ. ಸರ್ಕಾರ ಕೂಡಲೇ ಎಸಿ ಅವ್ರಿಗೆ ಹೇಳಿ ಅದೇನು ಹೋದ ವರ್ಷ 130 ರೂಪಾಯಿ ಚೀಲ ಇತ್ತು ಅದನ್ನು ಅದೇ ರೀತಿ 130 ರೂಪಾಯಿಗೆ ಇಡಿಸ್ಬೇಕು, ಯಾವುದೇ ರೀತಿ ಜಾಸ್ತಿ ಆಗಬಾರ್ದು ಅಂತ ನಾವು ಕೇಳ್ತಾ ಇದೀವಿ. ಅದೇ ರೀತಿ 1% ಕಮಿಷನನ್ನು ಇವತ್ತು ಕೇಳ್ತಾ ಇದ್ದಾರೆ ಎಸಿ ಅವರು. ಇದನ್ನು ಕೂಡ ನಾವು ಖಂಡಿಸ್ತಾ ಇದ್ದೀವಿ ನಮ್ಮ ಸಂಘಟನೆಯಿಂದ. ಈ ಕೂಡಲೇ ಸರ್ಕಾರ ಮಧ್ಯಸ್ಥಿಕೆ ವಹಿಸ್ಕೊಂಡು ನಮ್ಮ ಏನು ಬೇಡಿಕೆ ಇದಾವೆ, ಮೆಣಸಿನ್ಕಾಯಿ ಬೆಳೆಗೆ ಏನು 2043ಗೆ 55,000 ಮತ್ತು 5531ಗೆ 25,000 ರೂಪಾಯಿ ಬೆಂಬಲ ಬೆಲೆ ಈ ಕೂಡಲೇ ಆಗಬೇಕಂತ ನಾವು ಡಿಮ್ಯಾಂಡ್ ಮಾಡ್ತಾ ಇದೀವಿ. ಅದೇ ರೀತಿ ಬಳ್ಳಾರಿಯಲ್ಲಿ ಮೆಣಸಿನ್ಕಾಯಿ ಖರೀದಿ ಕೇಂದ್ರ ಪ್ರಾರಂಭಿಸಬೇಕಂತೇಳಿ 3 ಬೇಡಿಕೆ ಬಗ್ಗೆ ನಾವು ಪ್ರತಿಭಟನೆ ಮಾಡ್ತಾ ಇದೀವಿ. ಸರ್ಕಾರ ಇದ್ರ ಬಗ್ಗೆ ಸೂಕ್ತ ಕ್ರಮ ತಗೊಳ್ಳಿಲ್ಲ ಅಂದ್ರೆ ಮುಂದಿನ ದಿನಗಳ ದೊಡ್ಡ ಮಟ್ಟದಲ್ಲಿ ಉಗ್ರ ಹೋರಾಟಕ್ಕೆ ನಮ್ಮ AIKKMS ಮುಂದಾಗ್ತೀವಿ ಅಂತೇಳಿ ಹೇಳಕ್ ಇಷ್ಟಪಡ್ತಾ ಇದೀವಿ. AIKKMS ಜಿಲ್ಲಾಧ್ಯಕ್ಷ ಗೋವಿಂದ್.